ಸರ್, ಯಾವ ಥರ ದುಡ್ಡು ವಾಪಸ್ ಬರ್ತೈತೆ ಆಶ್ವಾಸನೆ ಕೊಟ್ಟರು ಸರ್?
ಈಗ ನೋಡಪ್ಪ, ನಮ್ಗೆ ಗೊತ್ತಾದ ಮೂರು ನಾಲ್ಕೈದು ದಿವಸದಿಂದ ಅದು ಗೊತ್ತಾದ ತಕ್ಷಣ ಇಮಿಡಿಯೇಟ್ ನಮ್ಮ ಅವ್ರ ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ್ರು. ಮಂಗಳವಾರ ಕಂಪ್ಲೇಂಟ್ ಕೊಡೋದು ಕೊಟ್ಟ ನಂತರ ಈಗಾಗಲೇ ಭಾಳ ತೊಂಬತ್ತೈದು ಕೋಟಿ ರೂಪಾಯಿ ವ್ಯವಹಾರ ಆಗಿತ್ತು. ಯಾಕೆ ಇಪ್ಪತ್ತೊಂದರ ನಡೆಯುತ್ತೆ ಅದು. ಯಾಕಂದ್ರೆ ಭಾಳಷ್ಟು ಒಂದು ಕ್ವಶನ್ ಕ್ವಶನ್ ಮಾರ್ಕ್ ಇತ್ತು. ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವರು ಇದ್ರ ಶಾಮಿಲ್ ಇರ್ಬೋದು ಅನಿಸ್ತು. ಆದರೆ ನಾವು ನೋಡಿದ ಆದರೆ ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ. ಅಂದ್ರೆ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ಎಷ್ಟು ನಮ್ಮ ಪೊಲೀಸ್ ಅವ್ರು ತಪ್ಪೈತಿ ಇವ್ರು ತಪ್ಪು ಅನ್ನೋದು ಮೊದಲು ಜನರ ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ. ಅದು ಕಾನೂನು ಪ್ರೊಸೀಜರ್ ಪ್ರಕಾರ ಮೂರಿಂದ ಆರು ತಿಂಗಳು ಬೇಕು. ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ. ಉಳ್ದಂಥ ಅಮೌಂಟು ಇನ್ಶೂರೆನ್ಸ್ ಬರ್ತದೆ ಬಂದು ಅದು ಮತ್ತೆ ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಜ ಗ್ರಾಹಕರ ಮೇಲೆ ವಿಶ್ವಾಸ ಇಟ್ಟು ಮತ್ತೆ ಮುಂದುವರಿಬೇಕಂತ ಮನವಿ ಮಾಡ್ಕೊಂಡೆ. ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟು ಬ್ಯಾಂಕ್ನಲ್ಲಿ ಮಾಡಿದ್ದಾರೆ. ಅಲ್ಲಿ ಫ್ರಾಡ್ ಆಗುವಂಥ ಸಂದರ್ಭ ಆಗಿದ್ದು ದುರ್ದೈವ. ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಟ್ಸೋ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗ ಆರೋಪಿ ಕಡೆ ಅವ್ರ ಆಸ್ತಿ ಮಾರಿ ಅವ್ರು ದುಡ್ಡು ವಾಪಸ್ ಕೊಡ್ತಾರೆ, ಯಾವ ಥರ ಶಿಕ್ಷೆ
ಸರಿ.
ನೋಡ್ರಿ, ಅದು ಕಾನೂನು ಚೌಕಟ್ಟಿನ ಪ್ರಕಾರ. ಯಾಕಂದ್ರೆ ಈಗ ಒಂದು ಈಗ ಆರ್ ಬಿ ಐ ಕಂಟ್ರೋಲ್ ಹೋಗಿಬಿಟ್ಟದೆ ಬ್ಯಾಂಕ್. ಆಮೇಲೆ ಪೊಲೀಸ್ ಹೋಗುತ್ತೆ, ಪೊಲೀಸ್ ಮುಖಾಂತರ ಶೇಡ್ ಹೋಗ್ತೈತೆ ಅದು. ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ. ಅದೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಅದಕ್ಕೆ ನಾವು ಏನೋ ಒಂದು ವಾಯ ಮೀಡಿಯಾಕ್ಕೆ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳಕ್ಕೆ ನಾವು ಸರ್ಕಾರ ಸ ಅವ್ರ ಸರ್ಕಾರ ಪೊಲೀಸರು ಇರ್ಬೋದು, ಅದು ಸರ್ಕಾರದ ಮಾತಾಡ್ಕೊಂಡು ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟು ಅನ್ಕೋದು ಕೂತ್ರೆ ಪಾಪ ಬಡವ್ರ ರೊಕ್ಕ ಒಂದು ಆದಷ್ಟು ಶೀಘ್ರ ಮುಗಿಸುವಂತ ನಡು ದಾರಿ ಹುಡು ಹುಡುಕಾತು.
ಅಂದ್ರೆ ಕೆಲವು ಸಲ ಬಡವ್ರ ಜನ ಏನು ಒಂದು ಆತಂಕದ ಇದ್ದ ಇದ್ದಾರೆ ಅಂತಂದ್ರೆ ಸರ್, ಇದು ಸ್ಕಾಲರ್ಶಿಪ್ ಹಣಗಳೆಲ್ಲ ಅಲ್ಲಿದಾವೆ ಸರ್. ಈಗ ಲಕ್ಷ ಗಂಟ್ಲೆ ಎರಡು ಗಟ್ಟಲೆ ದುಡ್ಡು ಬ- ಬರ್ತಾವ, ನಮ್ಗೆ ಬರಂಗಿಲ್ಲ ಅಂತ ಒಂದು ಒಂದು ಆತಂಕದಲ್ಲಿದ್ದಾರೆ ಸರ್.
ಲಕ್ಷ
ಲಕ್ಷ ಗಂಟ್ಲೆ ಏನು ಹೈಯೆಸ್ಟ್.
ಸ್ಕಾಲರ್ಶಿಪ್ ರೀ, ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡ್ಗಳು ಎಲ್ಲ ಅದೇ ಬ್ಯಾಂಕ್ನಾಗ ಇದಾವೆ.
ಅವೆಲ್ಲ ಅವನು ಕೊಡಿಸ್ಬಿಟ್ಟು ಅದು ಕೊಡಿಸ್ ಹೈಯೆಸ್ಟ್ ನನ್ನ ಮಗನ ಸಿಕ್ಕ ರೊಕ್ಕ ಇಲ್ಲ,
ಹ್ಞೂ
ಹಾಂ ಸರ್.
ನನ್ನ ಮಗನೂ ಸಿಕ್ಕ ಹೈಯೆಸ್ಟ್ ದುಡ್ಡು.
ಅಂದ್ರೆ ದೊಡ್ಡ ಅಮೌಂಟ್ ಅಟ್ಟ ರಿಟರ್ನ್ ಆಗ್ತೈತಿ ಅಂತ ಅಂದಾರೆ ಸರ್ ಪಾಪ.
ಇಲ್ಲ ಇಲ್ಲ ಇಲ್ಲ, ದೊಡ್ಡ ಅಮೌಂಟ್ ಲೇಟ್ ಆಕೈತೆ, ಸಣ್ಣ ಅಮೌಂಟ್ ಜಲ್ದಿ ಸಿಗ್ತಾವೆ.
ಹಾಂ ಸರ್.
ಈಗ ಆರೋಪಿಗೆ ಯಾವ ಥರ ಶಿಕ್ಷೆ ಆಗ್ಬೇಕು ಸರ್? ಈಗ ದುಡ್ಡು ಬರುದು ಆದ್ರೆ ಆರೋಪಿಗೆ ಶಿಕ್ಷೆ ಯಾವ ಥರ ಆಗ್ಬೇಕು ಸರ್?
ಹಾಂ, ಅದು ನೋಡ್ರಿ, ಕಾನೂನು ಪ್ರಕಾರ ಅದು ಶಿಕ್ಷೆ ಶಿಕ್ಷೆ ಅನ್ನೋಕ್ಕಿಂತ ನಮ್ದೆಲ್ಲರೂ ಲೋಕಲ್ ಲೀಡರ್ಸ್ ಕುಡ್ಕೊಂಡು ಪ್ರೆಷರ್ ಮಾಡಿ ಆರೋಪಿ ಕಂಟ್ರೋಲ್ ತೊಗೊಂಡು ಆದಷ್ಟು ಬೇಗ. ಯಾಕಂದ್ರೆ ಈಗ ಬೇಲ ಕಚೇರಿ ಪೊಲೀಸ್ ಅಂದ್ರೆ ತಪ್ಪು. ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ. ಅವರು ಯಾಕಂದ್ರೆ ಒಂದೇ ಸಮಾಜದವರು, ಒಂದೇ ಸಂಬಂಧಿಕದವರು. ಇಂಥ ಬ್ಯಾಂಕ್ ಕಷ್ಟಪಟ್ಟು ಮಾಡೋದು ಇಂಥ ಮಾಡಿ ಮಾಡಿ ಏನು ಉಂಟ್ರೆ ಮತ್ತೆ ಹೊಳ್ಳಿ ಇಲ್ಲಿ ಆಸ್ತಿ ಹೊಳ್ಳಿ ಕೊಡಬೇಕಲ್ಲ. ಅದೇನು ಅದಕ್ಕೆ ನಮ್ಮ ಅವರ ಹಾಳಾತು, ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು. ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ ನಾವು. ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ಸ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ. ಆದ್ರೆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ. ಆದಷ್ಟು ಗ್ರಾಹಕರು ನಮ್ಮ ಗೋಕಾಕ್ ಜನತೆ ಮೇಲೆ ವಿಶ್ವಾಸ ಇದೆ. ಜಾರಕಿಹೊಳಿ ಕುಟುಂಬ ಬಾ ಐತೆ ಒಂದು ಭಾಷಣ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ. ಆದ್ರೆ ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಆದಷ್ಟು ಬೇಗ ರೊಕ್ಕ ಕೊಡಿಸ್ತೀವಿ.
ಸರ್, ಗ್ರಾಹಕರಿಗೆ ಏನು ಹೇಳ್ತಾರೆ ಸರ್?
ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ.
ಆಯ್ತು ಸರಿ.